ನಮಸ್ಕಾರ ಸ್ನೇಹಿತರೆ, ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಅಡುಗೆ ಎಣ್ಣೆ ನಮ್ಮ ಆಹಾರದ ಬಹುಮುಖ್ಯ ಪದಾರ್ಥ. ಇದರಲ್ಲಿ ಬಹಳ ಮುಖ್ಯವಾದ ವಿಷಯ ಏನಂತಂದ್ರೆ, ಅಡುಗೆಗೆ ಎಣ್ಣೆ ಇಲ್ಲದೆ ಆಹಾರ ತಯಾರು ಮಾಡೋದಕ್ಕಾಗೋದೇ ಇಲ್ಲ. ಅದೇ ರೀತಿ ಅಡುಗೆಗೆ ಎಣ್ಣೆ ಜಾಸ್ತಿ ಆದರೂ ಆರೋಗ್ಯ ಕೆಡುತ್ತೆ. ಭಾರತ ವೈವಿಧ್ಯತೆಯಿಂದ ಕೂಡಿರುವಂತಹ ದೇಶ. ಇಲ್ಲಿ ಎಷ್ಟು ವೈವಿಧ್ಯತೆ ಇದೆ ಅಂತಂದ್ರೆ, ನಾವು ಉಪಯೋಗಿಸೋ ಅಡುಗೆ ಎಣ್ಣೆ ಕೂಡ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಬೇರೆ ಬೇರೆ ಆಗಿದೆ. ಉತ್ತರ ಭಾರತದವರು ಅಡುಗೆಗೆ ಹೆಚ್ಚಾಗಿ ಸಾಸಿವೆ ಎಣ್ಣೆ, ಆಲಿವ್ ಎಣ್ಣೆ ಉಪಯೋಗಿಸಿದ್ರೆ, ದಕ್ಷಿಣ ಭಾರತದವರು ಸೂರ್ಯಕಾಂತಿ ಎಣ್ಣೆ, ಕಡಲೆಕಾಯಿ ಎಣ್ಣೆನ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಅದರಲ್ಲೂ ಕರಾವಳಿ ಹಾಗೆ ಕೇರಳದ ಜನರಿಗೆ ಕೊಬ್ಬರಿ ಎಣ್ಣೆ ಇಲ್ಲದೆ ಯಾವ ಅಡುಗೆನೂ ಅವರು ಮುಟ್ಟೋದೇ ಇಲ್ಲ. ಇತ್ತೀಚೆಗೆ ಆರೋಗ್ಯದ ದೃಷ್ಟಿಯಿಂದ ಅಕ್ಕಿ ತೌಡಿನ ಎಣ್ಣೆ ಅಂದ್ರೆ ರೈಸ್ ಬ್ರಾನ್ ಆಯಿಲ್ ಅನ್ನ ಕೂಡ ಬಹಳಷ್ಟು ಜನ ಉಪಯೋಗಿಸ್ತಾರೆ. ಇದಿಷ್ಟೇ ಅಲ್ಲದೆ ಎಳ್ಳೆಣ್ಣೆ, ತುಪ್ಪ, ಅಗಸೆ ಬೀಜದ ಎಣ್ಣೆ ಸಹ ಬಳಕೆನಲ್ಲಿದೆ. ಇನ್ನು ಅಡುಗೆಗೆ ಯಾವ ಎಣ್ಣೆ ಉಪಯೋಗಿಸಿದ್ರೆ ಒಳ್ಳೇದು ಅನ್ನೋ ಚರ್ಚೆ ಇದೆಯಲ್ಲ, ಅದು ಇವತ್ತು ನೆನೆದಲ್ಲ. ಹಿಂದೆಲ್ಲ ಗಾಣದ ಎಣ್ಣೆ ಹೇರಳವಾಗಿ ಸಿಗ್ತಾ ಇತ್ತು. ಆದರೆ ಕಾಲಕ್ರಮೇಣ ಗಾಣದ ಎಣ್ಣೆ ಜಾಗವನ್ನ ಈಗ ರಿಫೈನ್ಡ್ ಎಣ್ಣೆ ಆಕ್ರಮಿಸಿಕೊಂಡಿದೆ. ಪ್ರಾರಂಭದಲ್ಲಿ ರಿಫೈನ್ಡ್ ಎಣ್ಣೆಯ ಆಕರ್ಷಕ ಪ್ಯಾಕೇಜಿಂಗ್, ಮೋಡಿ ಮಾಡೋ ಜಾಹೀರಾತು, ಗಾಣದ ಎಣ್ಣೆಗಿಂತ ರಿಫೈನ್ಡ್ ಎಣ್ಣೆ ಬಹಳ ಒಳ್ಳೆಯದು ಅಂತ ಜನ ಭ್ರಮೆಪಟ್ಟು ಮುಗಿಬಿದ್ದು ಬಳಸೋದಕ್ಕೆ ಶುರು ಮಾಡೋ ಹಾಗಾಯಿತು. ಆದರೆ ಈಗ ಹಲವಾರು ಸಂಶೋಧನೆಗಳ ಫಲವಾಗಿ ರಿಫೈನ್ಡ್ ಎಣ್ಣೆ ಆರೋಗ್ಯಕ್ಕೆ ಬಹಳ ಹಾನಿಕರ ಅಂತ ಅಭಿಪ್ರಾಯ ಇದೆ. ಸದ್ಯ ಒಂದು ತಾಜಾ ಸುದ್ದಿ ಏನಪ್ಪಾ ಅಂತಂದ್ರೆ, ಕೇರಳ ಆಯುರ್ವೇದ ವಿಶ್ವವಿದ್ಯಾಲಯ ಸಂಶೋಧನಾ ಕೇಂದ್ರದ ಪ್ರಕಾರ ಪ್ರತಿ ವರ್ಷ 2 ಮಿಲಿಯನ್ ಜನರ ಸಾವಿಗೆ ಈ ಸಂಸ್ಕರಿಸಿದ ಎಣ್ಣೆ ಅಂದ್ರೆ ರಿಫೈನ್ಡ್ ಎಣ್ಣೆ ಕಾರಣ ಆಗಿದೆ ಅಂತ ಪತ್ತೆ ಆಗಿದೆ. ರಿಫೈನ್ಡ್ ಎಣ್ಣೆಯನ್ನ ಹೆಚ್ಚೆಚ್ಚು ಬಳಸೋದ್ರಿಂದ ಹೃದಯಾಘಾತ, ಪಾರ್ಶ್ವವಾಯು, ಮೆದುಳಿನ ಹಾನಿ, ಮಧುಮೇಹ, ಅಧಿಕ ರಕ್ತದೊತ್ತಡ, ದುರ್ಬಲತೆ, ಕ್ಯಾನ್ಸರ್, ಮೂಳೆಗಳು ವೀಕ್ ಆಗುವಂಥದ್ದು, ಕೀಲು ನೋವು, ಬೆನ್ನು ನೋವು, ಮೂತ್ರಪಿಂಡದ ಹಾನಿ, ಯಕೃತ್ತಿನ ಹಾನಿ, ಹೆಚ್ಚಿನ ಕೊಲೆಸ್ಟ್ರಾಲ್ ಅಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್, ದೃಷ್ಟಿ ಮಂದವಾಗೋದು, ಬಂಜೆತನ, ಚರ್ಮ ರೋಗಗಳು, ಹೀಗೆ 10 ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತಂತೆ. ರಿಫೈನ್ಡ್ ಆಯಿಲ್ ತಯಾರು ಮಾಡುವ ಪ್ರಕ್ರಿಯೆಯಲ್ಲಿ ಎಣ್ಣೆಯಲ್ಲಿರುವಂತಹ ಕಲ್ಮಶಗಳನ್ನು ಸ್ವಚ್ಛಗೊಳಿಸಿ ಸಂಸ್ಕರಿಸಲಾಗುತ್ತೆ. ಇದರಿಂದಾಗಿ ಎಣ್ಣೆಯಲ್ಲಿ ಸಹಜವಾಗಿ ಇರಬೇಕಾದ ರುಚಿ, ವಾಸನೆ ಮತ್ತೆ ಬಣ್ಣ ಹೊರಟು ಹೋಗುತ್ತೆ.
ಸ್ನೇಹಿತರೆ, ನಿಖರವಾದ ಮತ್ತೆ ತಾಜಾ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ ನಮ್ಮ News Info Master. ಕೇವಲ ನೀವಷ್ಟೇ ನೋಡೋದಲ್ಲ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಫಾರ್ವರ್ಡ್ ಮಾಡಿ. ಹಾಗೆ ಈ ಸುದ್ದಿ ನಿಮಗೆ ಇಷ್ಟ ಆಯಿತು, ಉಪಯೋಗ ಆಯಿತು ಅನ್ನೋದಾಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಅಡುಗೆ ಎಣ್ಣೆ ಬಗ್ಗೆ ಮಾತಾಡ್ತಾ ಇದ್ವಿ. ಅಡುಗೆ ಎಣ್ಣೆ ಅಂದ್ರೆ ರಿಫೈನ್ಡ್ ಎಣ್ಣೆ ನಾವೇನು ಪ್ರತಿನಿತ್ಯ ಬಳಸ್ತೀವಲ್ವಾ, ಇದನ್ನ ತಯಾರಿಸಬೇಕಾದ್ರೆ ಕಾಸ್ಟಿಕ್ ಸೋಡಾ, ಸಲ್ಫರ್, ಪೊಟ್ಯಾಷಿಯಂ ಮತ್ತೆ ಇತರ ಅಪಾಯಕಾರಿ ಆಮ್ಲಗಳನ್ನ ಬಳಸಲಾಗುತ್ತೆ. ಹಾಗಾಗಿ ಸಂಸ್ಕರಿಸಿದ ತೈಲ, ಅದರ ಸಂಸ್ಕರಣಾ ವಿಧಾನಗಳು ಮತ್ತೆ ರಾಸಾಯನಿಕಗಳ ಸೇರ್ಪಡೆಯಿಂದಾಗಿ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರೋದರ ಜೊತೆಗೆ ಹೆಚ್ಚೆಚ್ಚು ವಿಷಕಾರಿಯಾಗಿದೆಯಂತೆ. ಇವು ಗಂಭೀರ ಆರೋಗ್ಯ ಅಪಾಯಗಳನ್ನ ಉಂಟು ಮಾಡುತ್ತೆ. ಸೊ ಅಡುಗೆಗೆ ಎಣ್ಣೆ ಬಳಸೋ ಮೊದಲು ಈ ಎಲ್ಲ ಅಂಶಗಳನ್ನ ಗಮನದಲ್ಲಿ ಇಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ನೀವೇ ತೀರ್ಮಾನ ಮಾಡಿ. ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂದ್ರೆ ಗಾಣದ ಎಣ್ಣೆ ಕಡಿಮೆ ತಾಪಮಾನದಲ್ಲಿ ತಯಾರಾಗೋದ್ರಿಂದ ಎಣ್ಣೆಯ ಸಹಜ ಸತ್ವಗಳು ಹಾಳಾಗೋದಿಲ್ಲ. ಯಾವ ಉದ್ದೇಶಕ್ಕೆ ಅಡುಗೆ ಎಣ್ಣೆ ಬಳಸ್ತೀವೋ ಅದು ಸಂಪೂರ್ಣ ಸತ್ವ, ಪೋಷಕಾಂಶಗಳು ಉಳ್ಕೊಳ್ಳುತ್ತೆ. ಗಾಣದ ಎಣ್ಣೆಯಲ್ಲಿ ಹೇರಳವಾದ anti oxidant, vitamins, omega fatty ಆಸಿಡ್ಗಳು ಸಿಗುತ್ತೆ. ನೋಡಿ ಸ್ನೇಹಿತರೆ, ರಿಫೈನ್ಡ್ ಎಣ್ಣೆ ಬಳಕೆ ಶುರು ಮಾಡಿದ ಮೇಲೆ ಭಾರತದಲ್ಲಿ ನಿಧಾನವಾಗಿ ಹೃದ್ರೋಗ ಸಮಸ್ಯೆಗಳು, ಬೊಜ್ಜು, ಮಂಡಿ ನೋವು, ಪಾರ್ಶ್ವವಾಯು ಇಂತಹ ಸಮಸ್ಯೆಗಳು ಉಲ್ಬಣ ಆಗ್ತಾ ಇದೆ. ನಮ್ಮ ಪೂರ್ವಜರು ಇದ್ದಷ್ಟು ಗಟ್ಟಿಮುಟ್ಟಾಗಿ ನಾವಿದ್ದೀವಾ ಅಂತ ಒಮ್ಮೆ ನಮ್ಮನ್ನ ನಾವೇ ಪ್ರಶ್ನೆ ಮಾಡಿಕೊಂಡ್ರೆ ಈ ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಾಗತ್ತೆ. ಅಷ್ಟೇ ಅಲ್ಲದೆ ರಸ್ತೆ ಬದಿಯಲ್ಲಿ ಸಿಗುವ ಕರಿದ ತಿಂಡಿಗಳ ಮಾರಾಟ ಸಹ ಕಳೆದ 20 ವರ್ಷಗಳಲ್ಲಿ ಹೆಚ್ಚಾಗಿದೆ. ಬಜ್ಜಿ, ಬೋಂಡಾ, ಚೈನೀಸ್ ಐಟಂಗಳು, ಮಾಂಸಾಹಾರಗಳು ಇದರಲ್ಲೆಲ್ಲ ಯಥೇಚ್ಛವಾಗಿ ರಿಫೈನ್ಡ್ ಆಯಿಲ್ ಎಗ್ಗಿಲ್ಲದೆ ಬಳಕೆ ಆಗ್ತಾ ಇದೆ. ಮತ್ತೆ ಯಾವ್ಯಾವ ರಿಫೈನ್ಡ್ ಆಯಿಲ್ನ ಬಳಸ್ತಾರೆ ಅನ್ನೋ ಮಾಹಿತಿ ನಮಗೆ ಗೊತ್ತೇ ಇರೋದಿಲ್ಲ. ಅಷ್ಟೇ ಅಲ್ಲದೆ ಪುನಃ ಪುನಃ ಕರಿದ ಎಣ್ಣೆಲೇ ಮತ್ತೆ ಮತ್ತೆ ಕರಿಯೋದ್ರಿಂದ ನಾವು ತಿನ್ನೋ ರಸ್ತೆ ಬದಿ ಆಹಾರ ನಿಜವಾಗ್ಲೂ ಆಹಾರನೋ ಅಥವಾ ವಿಷಾನೋ ಅಂತ ನಾವೆಲ್ಲ ಸೀರಿಯಸ್ ಆಗಿ ಯೋಚನೆ ಮಾಡಲೇಬೇಕು. ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಸೇಫ್ ಅನ್ನುವಂಥ ಯೋಚನೆ ನಾವು ಮಾಡಿಕೊಳ್ಳೇಬೇಕಾಗತ್ತೆ. ಹಾಗಾಗಿ ನೀವು ಬಳಸುವಂಥ ಅಡುಗೆ ಎಣ್ಣೆ ಇದರ ಬಗ್ಗೆ ಎಷ್ಟು ಎಚ್ಚರ ವಹಿಸ್ತೀರಾ ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಪ್ಪದೆ ತಿಳಿಸ್ತೀರಲ್ವಾ? ಇಂತಹ ನಿಖರವಾದ ಮತ್ತೆ ವಿಸ್ತೃತವಾದ ಮಾಹಿತಿಗೋಸ್ಕರ ಸದಾ ನೋಡ್ತಾ ಇರಿ ನಮ್ಮ News Info Master. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.